ನನ್ನ ಹೆಸರು ಎಚ್ ಆರ್ ಮುಂಜಮ್ಮ ಅಂತೇಳಿ ಈ ಸಿನಿಮಾ ಒಳ್ಳೆ ಗ್ರಾಮೀಣ ಶೈಲಿನಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅಂತ ಹುಡುಗ ಹೀರೋನು ಚೆನ್ನಾಗಿ ಮಾಡಿದ್ದಾನೆ ಮತ್ತು ಕತೆ ಚಿತ್ರಕಥೆ ಎಲ್ಲ ಮೋಹನ್ ಸರ್ ಚೆನ್ನಾಗಿ ಅಳವಡಿಸಿದ್ದಾರೆ ತುಂಬ ಚೆನ್ನಾಗಿ ಕತೆ ಹೆಣೆದಿದ್ದಾರೆ ಸಾಂಗು ಕೂಡ ಚೆನ್ನಾಗಿದೆ ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ಚಿತ್ರ ನೋಡಿ ಅಂತ ಹಾರೈಸ್ತೀನಿ ನಮಸ್ಕಾರ ಸಿನಿಮಾ ತುಂಬ ಚೆನ್ನಾಗಿದೆ ಡೈರೆಕ್ಟ್ರು ಮೋಹನ್ ಕುಮಾರ್ ಅಂತ ಅವ್ರು ತುಂಬ ಒಳ್ಳೆಯ ಡೈರೆಕ್ಟ್ರು ಅವರು ನಮ್ಮ ಗುರುಗಳು ಆಗಬೇಕು ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಡೈಲಾಗ್ ಆಗಿರ್ಬೋದು ಒಳ್ಳೆ ಸೀನ್ಗಳಾಗಿರ್ಬೋದು ಕಾಮಿಡಿ ಇರ್ಬೋದು ತುಂಬ ಚೆನ್ನಾಗಿದೆ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಹೇಳ್ತಾ ಇದ್ದೀನಿ ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಥ್ಯಾಂಕ್ ಯು ಚೆನ್ನಾಗಿದೆ ಹಳ್ಳಿ ಬಗ್ಗೆ ತುಂಬ ಸೂಪರಾಗಿ ಮಾಡಿದ್ದಾರೆ ಇನ್ನು ಮುಂದೆ ಪರಿಶೋ ಕೊಟ್ಟು ಬೆಳಿಲಿ ಅಂತೇಳಿ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ ಈ ಇದು ಟೀಮ್ ನಮ್ಮದೇ ಇದು ನಾನು ತುಳಸಿದ ಅಂತ ನಾವು ನಾನು ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ನಿರ್ದೇಶಕರು ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನಾವು ಮೋಹನ್ ಕುಮಾರ್ ನಿರ್ದೇಶಕರು ಭಾಳ ಹಳೆಯ ಕಾಲದ ಫ್ರೆಂಡ್ ನಾವು ಇದು ನಮ್ಮದೇ ಟೀಮು ಸೊ ಹಾಗಾಗಿ ಭಾಳ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಲಾವಿದರು ಚೆನ್ನಾಗಿ ಅಭಿನಯಿಸಿದ್ದಾರೆ ಅದರ ಖುಷಿ ಆಯಿತು ಮತ್ತು ಇಂಥ ಚಿತ್ರಗಳು ಬರಬೇಕು ಈ ತರದ್ದ ಒಂದು ಸಂದೇಶವನ್ನು ಸಾರುವಂತ ಚಿತ್ರಗಳು ಬರಬೇಕು ಇದಕ್ಕೆಲ್ಲ ಪ್ರೇಕ್ಷಕರು ಸಹಕಾರ ಆಗತ್ತೆ ತುಂಬಾ ಚೆನ್ನಾಗಿತ್ತು ಚೆನ್ನಾಗಿ ಬಂದಿದೆ ಆದ್ರೆ ಈರೋಯಿನ್ ಸಾಯಿಸೋ ಮಟ್ಟಕ್ಕೆ ಆ ವಿಲನ್ಗಳು ಹೋಗ್ಬಾರ್ದಾಗಿತ್ತು ಮತ್ತೆ ಕೆಟ್ಟತನ ಎಲ್ಲಿರುತ್ತೋ ಅದನ್ನ ಒಂದೊಂದು ನಾವು ಹಿಂಗೆ ಸಾಯಿಸ್ಕೊಳ್ತಾ ಹೋದರೆ ಹೇಗೆ ಪ್ರಪಂಚದಲ್ಲಿ ಹೆಣ್ಮಕ್ಳು ಬದುಕೋದಾದ್ರೂ ಹೇಗೆ ಅದನ್ನು ತುಂಬ ಚೆನ್ನಾಗಿ ಮೋಹನ್ ಸರ್ ಅವರು ತೋರಿಸ್ಕೊಟ್ಟಿದ್ದಾರೆ ಚೆನ್ನಾಗಿದೆ ಓವರಾಲ್ ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹೀರೋಯ್ನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಈ ಥರ ಸಿನಿಮಾಗಳು ಬರಬೇಕು ಮತ್ತು ಮೇಕಪ್ ಇಲ್ದೇನೆ ಇಷ್ಟು ಚೆನ್ನಾಗಿ ಸಿನ್ಮಾ ತುಂಬ ಚೆನ್ನಾಗಿ ಕಾಣಿಸ್ತಾ ನೋಡೋಕ್ಕೆ ಥಿಯೇಟ್ರಲ್ಲೇ ಒಂದು ತುಂಬ ಖುಷಿ ಅನಿಸ್ತಾ ಇದೆ ನನಗೆ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿರೋದು ಥ್ಯಾಂಕ್ ಯು ಚೆನ್ನಾಗಿ ಆಗ ಓಕೆ ಸೂಪರ್ ಚೆನ್ನಾಗಿದೆ ಸೂಪರ್ ಆಗಿದೆ ಚೆನ್ನಾಗಿದೆ ಚೆನ್ನಾಗಿದೆ ಫ್ಯಾಮಿಲಿ ನೋಡಬಹುದು ತುಂಬಾ ಚೆನ್ನಾಗಿದೆ ಬಂದು ಮೂವಿ ನೋಡ್ಕೊಂಡು ಚೆನ್ನಾಗಿದೆ ಸೂಪರ್ ಆಗಿದೆ ಚೆನ್ನಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ವಿಲನ್ ವಿಲನ್ ಮಾಡಿದೀನಿ ಎಕ್ಸ್‌ಪೀರಿಯನ್ಸ್ ಏನೋ ಇದೆ ಫಸ್ಟ್ ಟೈಮ್ ಮಾಡಿದ್ದು ಏನೋ ಜನರು ನೋಡ್ತಾ ಇದ್ದಾರೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಏನೋ ನಮ್ಮ ಕೈಲಷ್ಟು ಇದೇ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ ಬಣ್ಣ ಹಚ್ಚಿ ತೆರೆಗೆ ಬಂದಿರೋದು ನಾನು ಇಲ್ಲಮ್ ಪಾಟು ಇದೇ ಟೈಮ್ ಮಾಡಿರೋದು ಏನೋ ನಮ್ಮ ಕೈಲಷ್ಟು ನಾನು ಮಾಡಿದ್ದೀನಿ ಮುಂದೆ ಜನ ಸಂಖ್ಯೆಯಲ್ಲಿ ಏನಂತ ಫಿಲಮ್ ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ ಎಲ್ಲರೂ ಬಂದು ನೋಡಿ ಖುಷಿ ಪಡಿ ಮಾತ್ರ ಸೂಪರ್ ಚೆನ್ನಾಗಿತ್ತು ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ತುಂಬಾ ಚೆನ್ನಾಗಿತ್ತು ಎಲ್ರು ಸಪೋರ್ಟ್ ಮಾಡಿ ಮೋಹನ್ ಸರ್ ಅವರು ಅದೃಭುತ ಕಲೆಗಳನ್ನ ಅವರ ತೆರೆ ಮೇಲೆ ಕಂಡಿದ್ದಾರೆ ಚೆನ್ನಾಗಿದೆ ಮೂವಿ ಎಲ್ಲರ ಕೂತ ನೋಡಬಹುದು ತುಂಬಾ ಎಲ್ರಿಗೂ ನಮಸ್ಕಾರ ನಾನು ಟಿಪ್ಪು ವರ್ಧನ್ ಅಂತ ಡೈರೆಕ್ಟರ್ ಕಮ್ ಆರ್ಟಿಸ್ಟ್ ತಿಮ್ಮಣ್ಣ ಡಾಕ್ಟರ್ ಚಿತ್ರ ನೋಡಿದೆ ಭಾಳ ಚೆನ್ನಾಗಿದೆ ಕತೆನೂ ಭಾಳ ಅದ್ಭುತವಾಗಿದೆ ಆದರೆ ಸ್ವಲ್ಪ ಕತೆ ತೊಗೊಂಡೋಗಂಥ ರೀತಿ ಇನ್ನೂ ಸ್ವಲ್ಪ ಚೆನ್ನಾಗಿ ನಮ್ಮ ಪ್ರೇಕ್ಷಕರು ಬರಬೇಕಿತ್ತು ಅಂತ ಅನ್ನಿಸ್ತು ಆದರೆ ಒರಿಜಿನಲಿಟಿಯಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಚಿತ್ರದಲ್ಲಿ ಸಾಕಷ್ಟು ಸೀನ್ಸ್ಗಳು ಭಾಳ ತೆರೆ ಮೇಲೆ ಚೆನ್ನಾಗಿ ಬಂದಿವೆ ಇನ್ನೂ ಒಳ್ಳೊಳ್ಳೆ ಕಲಾವಿದರನ್ನ ನಮ್ಮ ಮೋಹನವರಾಗಲಿ ಚಿತ್ರದ ನಿರ್ಮಾಪಕರಾಗಲಿ ಒಳ್ಳೊಳ್ಳೆ ಪ್ರತಿಭೆಗಳನ್ನು ಕತೆನ ಇನ್ನೂ ಬಿಗಿ ಮಾಡಿದರೆ ಒಳ್ಳೆಯದು ಒಟ್ಟು ಒಟ್ಟಿನಲ್ಲಿ ಜನ ತಿಮ್ಮಣ್ಣ ಡಾಕ್ಟ್ರು ಪ್ರೇಕ್ಷಕರಿಗೆ ಒಂದು ಮನೋರಂಜನೆ ಕೊಡುತ್ತೆ ಅಂತ ಹೇಳಕ್ ಬಯಸ್ತೀನಿ ಒಳ್ಳೆ ಚಿತ್ರ ಫಿಲಮ್ ಚೆನ್ನಾಗಿದೆ ಒಂದು ಡಾಕ್ಟರು ಹಳ್ಳಿಗೆ ಬಂದು ಸೇವೆ ಮಾಡಬೇಕು ಅಂತ ಬಂದಾಗ ಯಾವ ಥರದ ಅನಾಹುತಗಳಾಗುತ್ತೆ ಯಾವ ಥರ ಅವನು ಪಾಪ ಸಕ್ಸಸ್ ಆಗಲಿಲ್ಲ ಅವನ ಬೆಂಚಾರಲ್ಲಿ ಅಂತ ಅನ್ನೋದು ಒಂದು ಮೆಸೇಜ್ ಇದೆ ಅಷ್ಟೇ ನೋಡಬೇಕು ಯಾರಿಗೆ ಅಂತಂದರೆ ಸೇವೆ ಹಳ್ಳಿಗೆ ಬಂದು ಸೇವೆ ಮಾಡುವಂಥ ಡಾಕ್ಟ್ರುಗಳಿಗೆ ಇದು ಅನ್ವಯ ಹಳ್ಳಿಗಳ ವಾತಾವರಣದಲ್ಲಿ ಏನೇನು ನಡೆಯುತ್ತೆ ಅನ್ನೋ ಬಗ್ಗೆ ಕಾನ್ಸೆಪ್ಟು ಮಾಡಿರೋದು ಅದು ರಿಯಲ್ ಸ್ಟೋರಿಯನ್ನು ಅದು ತಲುಪುತ್ತೆ ಆಕ್ಚುಲಾಗಿ ಈಗ ಹಳ್ಳಿಗಳ ವಾತಾವರಣದಲ್ಲಿ ಡಾಕ್ಟ್ರಿಗೂ ಮತ್ತು ಅಲ್ಲಿ ಲೋಕಲ್ನಲ್ಲಿರೋ ಪೀಪಲ್ಸ್ಗೂ ನಡೆಯುವಂಥ ಘಟನೆಗಳನ್ನು ಆಧಾರವಾಗಿ ಇಟ್ಕೊಂಡು ಮಾಡಿರೋ ಅಂಥದ್ದು ಕಾನ್ಸೆಪ್ಟ್ ಚೆನ್ನಾಗಿದೆ ಅದು ರಿಯಲ್ ಸ್ಟೋರಿಗೆ ಈ ನಾವು ಎಲ್ಲೆಲ್ಲಿ ಇವಾಗ ಪತ್ರಿಕೆಯಲ್ಲಿ ಟಿವಿ ಕೇಳಿ ನೋಡ್ತಾ ಇದ್ವಿ ಅದೇ ಕಾನ್ಸೆಪ್ಟ್ ಮಾಡಿದ್ದಾರೆ ಚೆನ್ನಾಗಿದೆ ನೋಡಬಹುದು ಎಲ್ಲರೂ ನೋಡುವಂತ ಫಿಲ್ಮು ಚೆನ್ನಾಗಿದೆ ಸರಳವಾದ ಸುಂದರವಾದ ಚಿತ್ರ ಆದಷ್ಟು ಹೊಸ ಯುವಕರಿಗೆ ಹೊಸ ಪ್ರತಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ್ಯ ಮತ್ತು ಒಂದು ಅನಿರೀಕ್ಷಿತವಾದ ಅಂತ್ಯ ಇದೆ ಚಿತ್ರ ಚೆನ್ನಾಗಿ ಬಿಟ್ಟು ಬಂದಿದೆ ಕಲಾವಿದರು ಸಹ ಸಹಜವಾಗಿ ಅಭಿನಯಿಸಿದ್ದಾರೆ ಚಿತ್ರ ತಂಡಕ್ಕೆ ಶುಭಾಶಯಗಳು ಚೆನ್ನಾಗಿದೆ ಚೆನ್ನಾಗಿ ನಾನು ಕಷ್ಟಪಟ್ಟು ಭಾಳ ಶಾರ್ಟ್ ಪೀರಿಯಡ್ನಲ್ಲಿ ಈ ಪಿಕ್ಚರ್ನ ಮಾಡಿ ಮುಗಿಸಿದ್ದೀನಿ ಕಾರಣ ತುಂಬ ಅನಿವಾರ್ಯವಾಗಿ ಕಲಾವಿದರು ಕೈ ಕೊಡೋದು ಇಂಥವೆಲ್ಲ ಕಷ್ಟಗಳನ್ನ ಅನ್ಭಯಿಸಿಕೊಂಡು ಲೊಕೇಶನ್ ಪ್ರಾಬ್ಲಮ್ಮು ಇದ್ರಿಗೆಲ್ಲಾದ್ರೂ ಕಡೆಯಿಂದನು ಹೋರಾಡಿಕೊಂಡು ಕಥಾವಸ್ತುವನ್ನು ಜನಗಳ ಮುಂದೆ ತರಬೇಕು ಅಂತ ಮಾಡಿದ್ದೀನಿ ಅನೇಕ ವಿಷಯಗಳನ್ನ ಬಿಡ್ಲೂ ಬೇಕಾಯಿತು ಕಥೆಯಲ್ಲಿ ಬಿಡಲಿಲ್ಲ ಅಂದರೆ ಅಲ್ಲಿ ಕಲಾವಿದರದ್ದು ಕೊರತೆ ಇತ್ತು ಆದರೂ ಕೂಡ ಒದ್ದಾಡಿ ಹೊಸ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ಹೊಸ ಕಲಾವಿದರ ಹತ್ರ ಒಳ್ಳೆ ವಿಷಯವನ್ನು ತರಬೇಕು ಅಂತ ಹೋರಾಡಿ ಮಾಡಿದ್ದೀನಿ ಅನೇಕ ತೊಂದರೆಗಳನ್ನು ಸಫರ್ ಮಾಡಿ ಕೊನೆಗೂ ಈ ಪಿಕ್ಚರ್ನ ಮುಗಿಸಿ ನಮ್ಮ ಪ್ರೊಡ್ಯೂಸರ್ ಸಹಾಯದಿಂದ ಅಂದರೆ ಹೀರೋ ಪ್ರೊಡ್ಯೂಸರು ಗಿರೀಶ್ ಪ್ರಕಾಶ್ ಅವರ ಒಂದು ಸಹಕಾರದಿಂದ ಈ ಪಿಕ್ಚರ್ನ ಇವತ್ತು ತೆರೆ ಮೇಲೆ ತಂದಿದ್ದೀನಿ ಪ್ರೇಕ್ಷಕರು ಇದನ್ನು ಹರಿಸಿ ಕಾಪಾಡಬೇಕು ಕಲೆಯನ್ನು ಬೆಳೆಸಬೇಕು ಮತ್ತು ಹೊಸಬರನ್ನು ಪ್ರೋತ್ಸಾಹಿಸಬೇಕು ಅಂತ ಪ್ರೇಕ್ಷಕರಲ್ಲಿ ಮತ್ತು ಅನೇಕ ಕಲಾ ರಸಿಕರಲ್ಲಿ ಬೇಡ್ಕೊಳ್ತೀನಿ ಇಷ್ಟೇ ನಾನು ಹೇಳಬೇಕಾಗಿತ್ತು ಕತೆ ಮಾಡೋದಕ್ಕೆ ಮುಖ್ಯ ಸ್ಫೂರ್ತಿ ಏನು ಅಂದರೆ ನಾನು ಒಂದು ಸಾರಿ ತಿರುಪತಿಗೆ ಹೋಗಿ ಬರ್ತಾಯಿದ್ದೆ ಆವಾಗ ಟಿ ಟಿ ಡಿ ಅಂತ ಒಂದು ಕಡೆ ಎಲ್ಲೋ ನಾನು ಬೋರ್ಡ್ ನೋಡಿದ್ದೆ ಟಿ ಟಿ ಡಿ ಅಂದರೆ ನಾನು ಯೋಚನೆ ಮಾಡಿದೆ ತಿರುಪತಿ ತಿರುಮಲ ದೇವಸ್ಥಾನ ಇದ್ರ ಮೇಲೆ ಒಂದು ಹೆಸರಿನಲ್ಲಿ ಒಂದು ಪಿಕ್ಚರ್ ಕತೆ ಬರೆದ್ರೆ ಏನಾದ್ರು ಒಂದು ಆಗ್ಬೋದಾ ಸಿನಿಮಾ ಸಕ್ಸಸ್ ಆಗ್ಬೋದಾ ದೈವಬಲ್ಲವೂ ಇರುತ್ತಲ್ವಾ ಅಂದ್ಕೊಂಡು ಅದೇ ಪ್ರೇರಣೆಯಲ್ಲಿ ಒಂದು ಲವ್ ಸ್ಟೋರಿನ ಹೆಣೆಯೋಣ ಅಂತ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಒಂದು ಕತೆ ಮಾಡಿದ್ದೀನಿ ಇನ್ನೂ ಬಹಳ ಹಾಸ್ಯಗಳು ಇತ್ತು ಇದರಲ್ಲಿ ಆದರೆ ಹಾಸ್ಯ ಕಲಾವಿದರ ಕೊರತೆ ಇತ್ತು ನನಗೆ ಹಾಸ್ಯ ಕಲಾವಿದರನ್ನ ಹಿಡಿಯೋದೇ ಕಷ್ಟ ಇತ್ತು ಮುಖ್ಯವಾಗಿ ಹೇಳಬೇಕು ಅಂದರೆ ಇಲ್ಲಿ ಫೈನಾನ್ಸ್ ತೊಂದರೆ ಹಣವೇ ಇಲ್ಲ ನಮ್ಮ ಹತ್ರ ಕಷ್ಟ ಕಷ್ಟಪಟ್ಟು ಏನೇನೋ ಹೊಂಚ್ಕೊಂಡು ಬಂದು ದುಡ್ಡು ನಾವು ಶೂಟಿಂಗ್ ಮಾಡಬೇಕಾಯ್ತು ದೊಡ್ಡ ಕಲಾವಿದರಿಗೆ ಸಂಬಳ ಕೊಡೋಷ್ಟು ನಮ್ಮ ಹತ್ರ ಏನೂ ಇರಲಿಲ್ಲ ಹಾಗೂ ಈ ಚಿತ್ರವನ್ನು ಜನಗಳು ಮೆತ್ತಾರೆ ಅಂದ್ಕೊಂಡು ನಾನು ಇದನ್ನು ತಯಾರು ಮಾಡಿದ್ದೀನಿ ಹಾಸ್ಯ ನವರಸ ಪ್ರದಾನ ಸಾಹಿತ್ಯ ಮತ್ತು ಒಳ್ಳೆಯ ಒಂದು ಹಾಡು ಇದರಿಂದ ಜನಗಳಿಗೆ ಮನೋರಂಜನೆ ಸಿಗಬಹುದು ಅಂತ ಮಾಡಿದ್ದೀನಿ ಮಾಡಿದ್ದು ಒಂದು ರೋಚಕ ಕಥೆ ಒಂದು ಇಪ್ಪತ್ತೈದು ಹಿಂದೆ ಇವರು ನಾನು ಪರಿಚಯ ಆಗಿದ್ರು ಸರ್ ನಿರ್ದೇಶಕರು ಅಲ್ಲಿ ಅವರ ಚಿಕ್ಕದಾಗಿ ಚೊಕ್ಕದಾಗಿ ಅಚಕತಾಗಿ ಒಂದು ಸಿನಿಮಾ ಮಾಡಬೇಕಂತ ಮಾತಾಡ್ಕೊಂಡಿದ್ವಿ ಅದೇ ರೀತಿ ಈಗ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಅಲ್ಕು ಅನುಕೂಲಕ್ಕೆ ತಕ್ಕಂಗೆ ಸಿನಿಮಾ ಮಾಡಿದ್ದೀವಿ ಎಲ್ಲ ನಾವು ಫಸ್ಟ್ ಪಿಕ್ಚರ್ ಇದು ಸೊ ಮಾಡಿದ್ದೀನಿ ಇದರಲ್ಲಿ ಮೂರು ಸಾಂಗ್ ಇದೆ ಒಂದು ಸಾಂಗು ಗೊಪಿ ಇವ್ರ ಗೋಪಿ ಕಲಾಕಾರ ಮ್ಯೂಸಿಕ್ ಮಾಡಿದ್ದು ರಾಜೇಶ್ ಕೃಷ್ಣನ್ ಸರ್ ಒಂದು ನೋಡಿದ್ದು ಒಂದು ಐಟಮ್ ಸರ್ ಮೂರು ಸಾಂಗ್ ಇದೆ ಆಮೇಲೆ ಇನ್ನೆಲ್ಲ ಶೂಟಿಂಗ್ ಎಲ್ಲ ನಾವು ಮೈಸೂರು ರೋಡು ಹಂದಲಗೆರೆ ರಾಮನಗರ ಅಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ ಈ ಸಿನಿಮಾ ಪ್ಲ್ಯಾನ್ ಮಾಡಿದ್ದು ಸುಮಾರು ವರ್ಷದಿಂದ ಇವತ್ತು ಅದನ್ನು ಮಾಡಿದ್ದೀವಿ ಸರ್ ಅಂದ್ರೆ ಈಗ ಒಂದೇನ್ ಮೆಸೇಜ್ ಕೊಟ್ಟಿದ್ದೀವಿ ಅಂದರೆ ಸರ್ಕಾರಿ ಆಸ್ಪತ್ರೆ ಬೇಸಿಕಲಿ ಸರ್ಕಾರಿ ಆಸ್ಪತ್ರೆಯನ್ನ ಜನ ಏನು ತತ್ಸರ ಮಾಡ್ತಾರಲ್ಲ ಸೊ ಅದೊಂದು ಮೆಸೇಜ್ ಕೊಟ್ಟಿದ್ದೀವಿ ಆಮೇಲೆ ಒಂದು ಲವ್ ಸ್ಟೋರಿ ಒಂದು ನವರಸ ಪ್ರಧಾನ ಚಿತ್ರ ಅಂತ ಹೇಳ್ಬೋದು ಆ ಥರ ಒಂದು ಪ್ಲಾನ್ ಮಾಡಿ ಮಾಡಿದ್ದೀವಿ ಸರ್ ನೋಡಿ ಇದನ್ನ ಕನ್ನಡ ಚಕ್ರ ಚಿತ್ರರಂಗನ ಬೆಳೆಸಿ ನಾವು ಹೊಸಬ್ರಿದ್ದೀವಿ ನಮ್ಮನ್ನು ಬೆಳೆಸಿ ಅಂತ ಎಲ್ಲ ನಿಮ್ಮ ಪ್ರಕಾರ ನಿಮ್ಮ ಮುಖಾಂತರ ಎಲ್ಲ ಜನತೆಗೆ ಕನ್ನಡ ಕನ್ನಡ ಚಿತ್ರ ಕಲಾಭಿಮಾನಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಕೇಳೋದು ನಾನು ಒಂದೇ ನಿಮ್ಮಿಂದ ನಾವು ಬೆಳಿಬೇಕು ನೀವು ನಮ್ಮನ್ನ ಬೆಳೆಸಬೇಕು ಮಾಧ್ಯಮ ಮಿತ್ರರು ನಿಮ್ಮ ಸಹಕಾರ ನಮಗೆ ಬೇಕು ಅಂತ ಕೇಳ್ಕೊತೀನಿ ಓಕೆ ಯು ಸಿನಿಮಾ ನಾನು ಪ್ರಾಬಬ್ಲಿ ಎಡಿಟಿಂಗ್ ಅಲ್ಲಿ ನೋಡಿದೆ ಬಟ್ ಇಟ್ ವಾಸ್ ಅ ಬ್ಯೂಟಿಫುಲ್ ಪ್ರಾಜೆಕ್ಟ್ ಅಂಡ್ ನ್ಯೂ ಮೆಂಬರ್ಸ್ ಮಾಡಿದ್ದಾರೆ ನ್ಯೂ ಟೀಮ್ ಅನ್ನು ಮಾಡಿದ್ದಾರೆ ಸೊ ಇಟ್ ಈಸ್ ಅ ಗುಡ್ ಹಾರ್ಟ್ ವರ್ಕ್ ನನ್ನ ಪಾತ್ರ ಬಗ್ಗೆ ಇಟ್ ಈಸ್ ಅ ಕಾಮಿಡಿ ಆ್ಯಂಡ್ ಲಿಟಲ್ ಬಿಟ್ ಆಫ್ ಗ್ಲಾಮರ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಇಟ್ ಈಸ್ ಒನ್ ಆಫ್ ಮೈ ನನ್ನ ನನ್ನ ಟ್ರಯಲ್ ಸೊ ನಾನು ಬೆಸ್ಟ್ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತೀನಿ